ಸಾಮಾಜಿಕ ಪರಿವರ್ತನೆಗೆ ಬುನಾದಿ ಹಾಕಿದ ಪವಿತ್ರ ಭೂಮಿ ನಮ್ಮದು: ಪಟೇಲ್. ಕನ್ನಡ ಭಾಷೆ, ಸಾಹಿತ್ಯ, ಕಲೆ, ಧರ್ಮ ಮೊದಲಾದ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆ ನೀಡಿ ಸಾಮಾಜಿಕ ಪರಿವರ್ತನೆಗೆ ಬುನಾದಿ ಹಾಕಿದ ಕಲ್ಯಾಣ ಕರ್ನಾಟಕದ ಪವಿತ್ರ ಭೂಮಿ ನಮ್ಮದು ಎಂದು ಕೊಪ್ಪಳ ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್ ಹೇಳಿದರು. ಅವರು ಮಂಗಳವಾರ ಬೆಳಗ್ಗೆ ನಗರಸಭೆ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವದ ಪ್ರಯುಕ್ತ ನಗರಸಭೆ ಏರ್ಪಡಿಸಿದ್ದ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಇತಿಹಾಸ ಬಲ್ಲವರು ಇತಿಹಾಸ ನಿರ್ಮಿಸಬಲ್ಲರು ಎಂಬಂತೆ ಈ ಪ್ರದೇಶದಲ್ಲಿ ಮಹಾನ್ ಮಾನವತಾವಾದಿ ಬಸವಣ್ಣನವರು ಅಪಾರ ಕೊಡುಗೆ ನೀಡಿದ್ದಾರೆ. ಈ ಭೂಮಿ ಪುಣ್ಯದ ನಾಡು, ಇಲ್ಲಿ ವಾಸಿಸುವ ನಾವೇ ಪುಣ್ಯವಂತರು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಇಡೀ ನಮ್ಮ ಭಾರತ ದೇಶ ಸ್ವತಂತ್ರಗೊಂಡ್ರು ನಿಜಾಮನ ಕಪಿಮುಷ್ಟಿಯಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶ ಸೆಪ್ಟೆಂಬರ್ ಹದಿನೇಳರಂದು ವಿಮೋಚನೆಗೊಂಡಿತ್ತು. ಅಂದಿನ ಗೃಹ ಮಂತ್ರಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ದಿಟ್ಟ ಕ್ರಮದಿಂದ ಹಾಗೂ ಈ ಭಾಗದ ಸ್ವತಂತ್ರ ಹೋರಾಟಗಾರರ ಸತತ ಪ್ರಯತ್ನ, ಹೋರಾಟ ಮತ್ತು ಬಲಿದಾನದಿಂದ ನಮಗೆ ಸ್ವತಂತ್ರ ಸಿಕ್ಕಿದೆ. ಅವರೆಲ್ಲರ ಸ್ಮರಣೆ ನಮ್ಮೆಲ್ಲರ ಜವಾಬ್ದಾರಿ. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಪರಸ್ಪರ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸಿಕೊಂಡು ಜೀವನ ಸಾಗಿಸಬೇಕು ಎಂದರು. ಮುಂದುವರೆದು ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಪ್ರತ್ಯೇಕ ಅಭಿವೃದ್ಧಿ ಮಂಡಳಿ ನಿರ್ಮಿಸಬೇಕು ಎಂದು ಒತ್ತಾಯಿಸಿದರು.
ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳು. ಈ ಒಂದು ವಿಮೋಚನೆ ದಿನಾಚರಣೆಯ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನಗರಸಭೆಯ ಉಪಾಧ್ಯಕ್ಷರು ಸಹೋದರಿಯಾಗಿರ್ತಕ್ಕಂಥ ಅಶ್ವಿನಿ ಭಗತ್ ಗದೀರ್ ಮಠರವರೇ, ಮತ್ತೆ ನಮ್ಮ ನಗರಸಭೆಯ ಪೌರಾಯುಕ್ತರು ಆಗಿರ್ತಕ್ಕಂಥ ಗಣಪತಿ ಪಾಟೀಲ್ ಸರ್ ಅವರೇ, ಮತ್ತು ಯಾವತ್ತು ನನ್ನ ನಗರಸಭೆಯ ಸದಸ್ಯರುಗಳೇ ಮತ್ತು ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗವೇ, ಇವತ್ತು ನಿಜವಾಗ್ಲೂ ನಮಗೆ ಇಡೀ ಭಾರತ ದೇಶಕ್ಕೆ ಹತ್ತೊಂಬತ್ತು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯವನ್ನು ದೊರಕಿದ್ರೆ, ನಮ್ಮ ಕರ್ನಾಟಕ ಉತ್ಸವ ದಿನದ ಎಂದು ಈ ಭಾಗದಲ್ಲಿ ಸಂಭ್ರಮದಿಂದ ಆಚರಿಸ್ತಕ್ಕಂಥ ದಿನ. ಇಂದು ಈ ಮೊದಲು ಹೈದರಾಬಾದ್ ಕರ್ನಾಟಕ ಕರ್ನಾಟಕ ವಿಮೋಚನೆ ದಿನಾಚರಣೆ ಏನಿತ್ತು, ಎಲ್ಲಾ ಕಡೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರ ದೊರಕಿತ್ತು. ಆದರೆ ಹೈದರಾಬಾದ್ ಕರ್ನಾಟಕದ ಆರೇಳು ಜಿಲ್ಲೆಗಳಾದ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತೆ ಗುಲ್ಬರ್ಗ, ಅನಂತರ ಬಳ್ಳಾರಿ ಜಿಲ್ಲೆಗಳು.
ಭಾಗ್ಯ ನಮ್ಗೆ ಸ್ವತಂತ್ರದ ಸಿಗ್ಲಿಲ್ಲ. ಯಾಕಂತ ಹೇಳಿದ್ರೆ ಆಗ ಈ ಭಾಗದಲ್ಲಿ ಆಳುತ್ತಿದ್ದ ಹೈದರಾಬಾದ್ ನಿಜಾಮರು ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಸೇರಲು ಒಪ್ಪಲಿಲ್ಲ. ತಮ್ಮದೇ ಆದ ಸ್ವತಂತ್ರ ರಾಜ್ಯ ನಡೆಸುತ್ತಿದ್ದರು. ಮುಂದುವರೆದು ಆಗ ಈ ಭಾರತ ಅನೇಕ ವೀರರು, ಹೋರಾಟಗಾರರು, ಅನೇಕ ಸಂಘಟನೆಗಳು ಹೋರಾಟಕ್ಕೆ ಮುಂದಾದವು. ಎಲ್ಲಾ ಕಡೆ ಕ್ಯಾಂಪುಗಳನ್ನು ಮಾಡಿ ಈ ಪ್ರದೇಶದಲ್ಲಿ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ಹೋರಾಡಿದರು. ಈ ಹೋರಾಟದಲ್ಲಿ ಸ್ವಾಮಿ ರಮಾನಂದ ತೀರ್ಥರು, ಮುರುಡಿ ಭೀಮಜ್ಜನವರು ಹಾಗೂ ನಮ್ಮ ಅಳವಂಡಿಯ ಶ್ರೀ ಶ್ರೀ ಶಿವಮೂರ್ತಿ ಇನಾಮದಾರ್ ಅವರು, ಇನ್ನೂ ಅನೇಕರು ಹೋರಾಟದ ಫಲವಾಗಿ ದಿನಾಂಕ ಹದಿನೇಳು ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ್ ಮುಂತಾದ ಹೈದರಾಬಾದ್ ಕರ್ನಾಟಕದ ಈ ಪ್ರದೇಶದ ಭಾಗಗಳು ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಸೇರಿದವು. ಅಂದಿನ ಭಾರತದ ಪ್ರಥಮ ಗೃಹ ಸಚಿವರಾದ ಶ್ರೀ ವಲ್ಲಭಾಯಿ ಪಟೇಲ್ ಅವರ ದಿಟ್ಟ ಹೆಜ್ಜೆಯಿಂದ ಒಂದು ವರ್ಷದ ನಂತರ ಒಂದು ವರ್ಷದ ನಂತರ ನಿಜಾಮ ಆಳ್ವಿಕೆಗೆ ಎಲ್ಲಿದ್ದ ಈ ಭಾಗಕ್ಕೆ ಸ್ವಾತಂತ್ರ್ಯ ಲಭಿಸಿತು. ಈ ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ಚಳವಳಿಯಲ್ಲಿ ಭಾಗವಹಿಸಿದ ಎಲ್ಲ ಹೋರಾಟಗಾರರನ್ನು ಸ್ಮರಿಸಬೇಕಾಗುತ್ತದೆ. ಅವರ ತ್ಯಾಗ ಬಲಿದಾನಗಳ ಕಚ್ಚೆತ್ತೆಯಿಂದ ಹೋರಾಡಿದ ಕ್ಷಣಗಳು ಅವಿಸ್ಮರಣೀಯ. ಈ ಕಲ್ಯಾಣ ಕರ್ನಾಟಕ ಉತ್ಸವವನ್ನು ನಮ್ಮ ಭಾಗದ ಸಡಗರ ಸಂಭ್ರಮದಿಂದ ನಾವು ಆಚರಣೆ ಮಾಡ್ತಕ್ಕಂಥ ದಿನ ಇವತ್ತು. ನಾವೆಲ್ಲರೂ ಕೂಡ ಈ ಭಾಗದಲ್ಲಿರ್ತಕ್ಕಂಥ, ಯಾಕಂದ್ರೆ ನಮ್ಗೆ ಅವಕಾಶ ಈ ದೇಶದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ, ಎರಡನೇ ಬಾರಿ ಸ್ವಾತಂತ್ರ್ಯದ ಧ್ವಜವನ್ನು ಹಾರಿಸ್ತಕ್ಕಂಥ ಅವಕಾಶ ಈ ದೇಶದಲ್ಲಿ ಯಾರ್ಯಾದ್ರೂ ಸಿಕ್ಕೈತೆ ಅಂತ ಹೇಳಿದ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದವರಿಗೆ ಮಾತ್ರ ಅನ್ಲಿಕ್ಕೆ ಸೇರ್ತಾ ಇದ್ರು. ಈ ತ್ಯಾಗ ಬಲಿದಾನದ ಮುಖಾಂತರವಾಗಿ ನಿಜಾಮರ ಕಪಿಮೋಷ್ಟಿಯಲ್ಲಿರ್ತಕ್ಕಂಥ ನಮ್ಮ ಭಾಗವನ್ನು ನಮ್ಮ ಧೀರ ದಿಟ್ಟತನದಿಂದ ನಮ್ಮ ಭಾಗದ ಹಿರಿಯರು ಎಲ್ಲ ಸೇರಿಕೊಂಡು ಅವರಿಂದ ಆ ಸ್ವತಂತ್ರವನ್ನು ಕಸಿದುಕೊಂಡು ನಮಗೆ ಹೊಸದಾಗಿ ಸ್ವತಂತ್ರವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡಿರ್ತಕ್ಕಂಥ ಈ ಭಾಗದಲ್ಲಿ ಇವತ್ತು ನೆನೆದುಕೊಳ್ಳಬೇಕಾಗಿದೆ, ನೆನಪು ಮಾಡಿಕೊಳ್ಳಬೇಕಾಗಿದೆ. ನಾವು ಕೂಡ ಅದೃಷ್ಟವಂತರು. ಹಿಂದೆ ಈ ಭಾಗಕ್ಕೆ ಸಿಗ್ತಕ್ಕಂಥ ಸವಲತ್ತುಗಳನ್ನು ಇವತ್ತು ನಮ್ಮ ದಿಟ್ಟ ನಿರ್ಧಾರವನ್ನು ತೆಗೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅಂತ ಹೇಳಿದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಅನ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಕೊಡುವುದರ ಮುಖಾಂತರ ಈ ಭಾಗದ ಜನರಿಗೆ ಮೇಳತಕ್ಕಂಥ ದೇಶದಲ್ಲಿ ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ಇವತ್ತಿನ ದಿನ ನಾವು ನೆಟ್ಕೊಳ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಹೈದರಾಬಾದ್ ಕರ್ನಾಟಕದ ಜನ ನಾವು ನೆಟ್ಕೊಳ್ಬೇಕಾಗಿದೆ, ಕಲ್ಯಾಣ ಕರ್ನಾಟಕದ ಜನ ನಾವೆಲ್ಲರೂ ಕೂಡ ನೆನೆಸಿಕೊಳ್ಬೇಕಾಗಿದೆ. ಇವತ್ತು ಅನೇಕ ಜನರಿಗೆ ಉದ್ಯೋಗವನ್ನು ಸಿಗ್ತಕ್ಕಂತ, ಈ ಭಾಗಕ್ಕೆ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂತ ಅದು ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ನಿಜವಾಗ್ಲೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಲ್ಲಿ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಈಗಾಗಲೇ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಭಾಗಕ್ಕೆ ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೆಕೆಆರ್ಡಿಬಿಯಲ್ಲಿ ಸಾವಿರಾರು ಕೋಟಿ ಅನುದಾನವನ್ನು ಕೊಡೋದರ ಮುಖಾಂತರ ಇವತ್ತು ನಮ್ಮ ತಾಲೂಕಿಗೆ ನೂರ ನೂರ ಇಪ್ಪತ್ತೈದು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಇತಿಹಾಸ. ಇವತ್ತು ಅನೇಕ ಯೋಜನೆಗಳಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಈ ಭಾಗದ ಜನರಿಗೆ ಇವತ್ತು ನಮಗೆ ಲಭಿಸಲಿಕ್ಕೆ ಸಿಕ್ಕಿದೆ. ಅದು ಯಾಕಂತ ಹೇಳಿದ್ರೆ ನಮ್ಮ ಧೀರತನದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಈ ಭಾಗದ ಜನ. ಯಾವಾಗ ನಾವು ಹೈದರಾಬಾದ್ ಕರ್ನಾಟಕ ಅಂತ ಈ ಭಾಗದಲ್ಲಿ ಹೇಳ್ತಾ ಇದ್ದೀವಿ, ಬಹಳ ಹಿಂದುಳಿತಕ್ಕಂಥ ಜಿಲ್ಲೆಗಳು ಏನಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಅನೇಕ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈ ಕರ್ನಾಟಕ ಕರ್ನಾಟಕ ಕಂಡ ಅದ್ಭುತವಾದ ಮುಖ್ಯಮಂತ್ರಿ ದೇವರಾಜ ಅರಸರ ಅದು ಯಾರಾದಿದ್ರೆ ಅದು ಸಿದ್ದರಾಮಯ್ಯ ಅಲ್ಲಿ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಅವರು ಈ ಭಾಗದಲ್ಲಿ ಇವತ್ತು ಸಪು ಸಚಿವ ಸಂಪುಟ ಮಾಡುವುದರ ಮುಖಾಂತರ ಇವತ್ತು ಈ ಭಾಗದಲ್ಲಿ ಅನೇಕ ಯೋಜನೆಗಳನ್ನು ಇವತ್ತು ಜಾರಿಗೆ ತರ್ತಕ್ಕಂಥ ಕೆಲಸ ಈಗಾಗಲೇ ಅವರು ಮಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಬೇಕಾಗಿದೆ. ಇವತ್ತು ನಾವು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಸದೃಢವಾಗಿ, ಇವತ್ತು ನಾವು ವಿದ್ಯಾವಂತರಾಗಿ ಅನೇಕ ಜನರಿಗೆ ಇವತ್ತು engineering M B B S ಸಿಗ್ಬೇಕಂತ ಹೇಳಿದ್ರೆ ನಾವು ಹಿಂದಿರ್ತಕ್ಕಂಥ ಈ ಭಾಗದ ಜನ ಇವತ್ತು ನಮ್ಮ ನಾಯಕರಿಗೆ ನಮ್ಗೆ ತ್ರೀ ಸೆವೆಂಟಿ ಒನ್ ಜೆ ಅನ್ನು ಕೊಡಿಸಿದ್ದಾರೆ, ಅವರಿಗೆ ನೆನೆದುಕೊಳ್ಬೇಕಾಗಿದೆ. ಇವತ್ತು ಅಂತ ಒಂದು ಅದ್ಭುತವಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ ದಿನ ಇವತ್ತು ನಮಗೆ. ಇವತ್ತು ಕಲ್ಯಾಣ ಕರ್ನಾಟಕ ಅಂದ್ರೆ ಇವತ್ತು ನಾವು ಏನು ಆಚರಣೆ ಮಾಡಕತ್ತೀವಿ, ನಿಜವಾಗ್ಲೂ ನಾವು ಬಹಳ ಪುಣ್ಯವಂತರು. ಇವತ್ತಿನ ದಿನ ನಾವೆಲ್ಲರೂ ಕೂಡ ಈ ಭಾಗದ ಬಗ್ಗೆ ಚಿಂತೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ನಮ್ಮ.